Hello friends, welcome to H N Family Vibes YouTube channel. ಎಲ್ಲರೂ ಹೇಗಿದ್ದೀರಾ? ಬನ್ನಿ, ಇವತ್ತು ಅವರೆಕಾಳಿನ ಸೀಸನ್ ಸ್ಪೆಷಲ್ ನಾನ್ ವೆಜ್ ಅಡುಗೆ. ನನ್ನ ಹೆಂಡ್ತಿ ಚಿಕನ್ ಸಾಂಬಾರ್ಗೆ ಇದಕ್ಕಿದ ಅವರೆಬೇಳೆ ಹಾಕಿ ಸಾಂಬಾರು ಮಾಡ್ತಿದ್ದಾರೆ. ಬನ್ನಿ ನೋಡೋಣ ಹೇಗೆ ಮಾಡ್ತಾರೆ, ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ನಾವೀಗ ಒಂದು ಕೆ ಜಿ ಸಣ್ಣ ಬಾಯ್ಲರ್ ಚಿಕನ್ ತಗೊಂಡಿದ್ದೀವಿ. ಅದಕ್ಕೆ ಅಳತೆ ಪ್ರಮಾಣ ತೋರಿಸ್ತೀನಿ. ಸೊ ನೀವಿನ್ನೂ ಜಾಸ್ತಿ ಮಾಡ್ತಿದ್ರೆ ಅಥವಾ ಕಡಿಮೆ ಮಾಡ್ತಿದ್ರೆ ಅದ್ರ ಪ್ರಕಾರ ಅಳತೆ ವ್ಯತ್ಯಾಸ ಮಾಡ್ಕೊಳ್ಳಿ. ಸೊ ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ, ಒಂದೂವರೆ ಇಂಚು ಶುಂಠಿ, ಒಂದು ಇಡಿಯಷ್ಟು ತೆಂಗಿನಕಾಯಿ, ಒಣಮೆಣಸಿನ್ಕಾಯಿ ಒಂದು ಹದಿನೈದರಿಂದ ಇಪ್ಪತ್ತು. ಸೊ ಒಂದೊಂದು ಮೆಣಸಿನ್ಕಾಯಿ ಜಾಸ್ತಿ ಖಾರ ಇರುತ್ತೆ, ಒಂದೊಂದು ಕಡಿಮೆ ಇರುತ್ತೆ. ಸೊ ನೀವು ಖಾರಕ್ಕೆ ತಕ್ಕನಂಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಮೀಡಿಯಮ್ ಟೊಮೊಟೊ ಒಂದೂವರೆ, ಮೀಡಿಯಮ್ ಈರುಳ್ಳಿ ಎರಡು, ಒಂದಿಡಿ ಆಗೋಷ್ಟು ಪುದೀನ, ಒಂದಿಡಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಕ್ಕೆ ಮತ್ತು ಲವಂಗ ತಗೊಳ್ಳಿ. ಅರ್ಧ ಕೆ ಜಿಯಷ್ಟು ಇದಕ್ಕಿದ ಅವರೇ ಬೇಳೆಕಾಳು ರೆಡಿ ಮಾಡ್ಕೊಳ್ಳಿ. ಹಾಗೆ ಒಗ್ಗರಣೆಗೆ ಒಂದು ಸ್ವಲ್ಪ ಪುದೀನ, ಸೊ ಪಲಾವ್ ಎಲೆ ಒಂದು ಮೂರರಿಂದ ನಾಲ್ಕು, ಒಂದು ಅರ್ಧ ಈರುಳ್ಳಿ ಹಚ್ಕೊಳ್ಳಿ. ಬನ್ನಿ ಈಗ ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಸೊ ಕೆಲವರು ಹಂಗೆ ಹಸಿನೇ ರುಬ್ಕೊಂಡು ಸಾಂಬಾರು ಮಾಡ್ತಾರೆ. ಸೊ ಕೆಲವರು ಫ್ರೈ ಮಾಡಿಬಿಟ್ಟು ರುಬ್ಕೊಂಡು ಸಾಂಬಾರು ಮಾಡ್ತಾರೆ. ಸೊ ಫ್ರೈ ಮಾಡಿ ಮಾಡಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಬನ್ನಿ ಫ್ರೈ ಮಾಡ್ಕೊಂಬಿಡೋಣ. ಸೊ ಒಂದು ಬಾಣಲಿ ಇಕ್ಕೊಂಡು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ್ಮೇಲೆ ಫ್ರೈಗೆ ರೆಡಿ ಮಾಡ್ಕೊಂಡಿರೋ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ, ಒಣಮೆಣಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿ ಕೆಂಪಗಾಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಮತ್ತು ಟೊಮೊಟೊ ಹಾಕ್ಕೊಳ್ಳಿ, ತೆಂಗಿನಕಾಯಿ ಹಾಕ್ಕೊಳ್ಳಿ. ಟೊಮೊಟೊ ಎಲ್ಲ ಸ್ವಲ್ಪ ಚೆನ್ನಾಗಿ ಡಲ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ ಈಗ ಟೊಮೊಟೊ ಡಲ್ ಆಗಿದೆ, ಇಷ್ಟುವರೆಗೂ ಫ್ರೈ ಆಗಬೇಕು. ಆಮೇಲೆ ಪುದೀನ ಹಾಕ್ಕೊಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಲೈಟಾಗಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡಿ. ಈ ಥರ ಫ್ರೈ ಮಾಡ್ತಾಯಿದ್ರೆ ಅಲ್ಲೇ ಪುದೀನ ಕೊತ್ತಂಬರಿ ಸ್ಮೆಲ್ಲು ಎಲ್ಲ ಘಮ ಘಮ ಅಂತ ಇರುತ್ತೆ. ಎಲ್ಲ ಫ್ರೈ ಆದಮೇಲೆ ಲಾಸ್ಟಲ್ಲಿ ಎರಡೂವರೆ ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಳ್ಳಿ. ಈಗ ಬಿಸಿ ಇರುತ್ತೆ, ಸ್ವಲ್ಪ ತಣ್ಣಗಾಗೋವರೆಗೂ ಆರಕ್ಕೆ ಬಿಡಿ. ಆಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸೊ ನುಣ್ಣಗೆ ಎಲ್ಲ ಮಸಾಲೆನ ರುಬ್ಕೊಂಡು ರೆಡಿ ಮಾಡ್ಕೊಳ್ಳಿ. ಈ ಥರ ನುಣ್ಣಗಾಗಬೇಕು. ಈಗ ಚಿಕನ್ಗೆ ಒಂದು ಪಾತ್ರೆ ತಗೊಳ್ಳಿ. ಸೊ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ.
ಪಲಾವ್ ಎಲೆ ಹಾಕಿ, ಹಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕಿ, ಸ್ವಲ್ಪ ಈರುಳ್ಳಿ ಕೆಂಪಗಾದ್ಮೇಲೆ ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಚಿಕನ್ ಹಾಕಿ. ಸೊ ಚಿಕನ್ನ ಹಂಗೇನೆ ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಿಸ್ಕೊಬೇಕು. ಸೊ ಚಿಕನ್ನು ನೀರು ಬಿಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು ಸ್ವಲ್ಪ ಪುದೀನ ಹಾಕಿ. ಸೊ ಈ ಪುದೀನ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಸಿಗುತ್ತೆ. ಈಗ ನೀರು ಹಾಕದೆ ಹಂಗೆ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಚಿಕನಲ್ಲಿ ಇರೋ ನೀರೆಲ್ಲ ಅದೇ ಬಿಟ್ಕೊಂಡು ಚೆನ್ನಾಗಿ ಹಂಗೆ ಬೇಯಬೇಕು. ಹಿಂಗೆ ಬೇಯೋದ್ರಿಂದ ಒಳ್ಳೆ ಚೆನ್ನಾಗಿ ಸಾಂಬಾರಾಗುತ್ತೆ. ಬೆಂದಮೇಲೆ ರುಬ್ಬಿರೋ ಅಂಥ ಮಸಾಲೆ ಹಾಕ್ಕೊಳ್ಳಿ. ಆಮೇಲೆ ನೀರು ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಅಂದಾಜು ಒಂದು ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಈಗ ಮಸಾಲೆ ಜೊತೆ ಇದಕ್ಕಿಟ್ಕೊಂಡಿರೋ ಅಂತಹ ಅವರೆ ಬೇಳೆ ಹಾಕ್ಕೊಳ್ಳಿ. ಚೆನ್ನಾಗಿ ಒಂದು ರೌಂಡು ತಿರುಗಿಸ್ಕೊಟ್ಟು ನೋಡಿ, ಬೇಯಕ್ಕೆ ಶುರು ಆಯಿತು.
ಬೇಯಕ್ಕೆ ಬಿಡಿ.
ಸೊ ಚೆನ್ನಾಗಿ ಅವರೆಬೇಳೆ ಚಿಕನ್ನು ಎಲ್ಲ ಚೆನ್ನಾಗಿ ಬೇಯಲಿ. ಸೊ ಇನ್ನೇನು ಚಿಕನ್ ರೆಡಿ ಆಯಿತು. ಸೊ ಚಿಕನ್ ಜೊತೆಗೆ ಮುದ್ದೆ ಬೇಕಲ್ವಾ? ಸೊ ಮುದ್ದೆನ ಈ ಥರ ರಾಗಿ ತಪ್ಪಲೆಯಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಹೆಲ್ತ್ಗೆ ತುಂಬ ಒಳ್ಳೆಯದು. ಇನ್ನೇನು ಎಲ್ಲ ರೆಡಿ ಆಯಿತು. ಬಿಸಿ ಬಿಸಿ ಮುದ್ದೆ, ಚಿಕನ್ ಸಾಂಬಾರ್, ಆಹಾ ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ಸೊ ಈ ಥರ ಸಾಂಬಾರು ಮಿಸ್ ಮಾಡದೆ ಅವರೆಕಾಳು ಸೀಸನಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಈ ಥರ ಈ ವಿಡಿಯೋ ಮಾಡೋದಕ್ಕೆ ಎನ್ಕರೇಜ್ ಮಾಡಿ.